Hello friends, welcome back to Kalaburagi princess Miss Reshma YouTube channel. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾ ಅನ್ಕೊಂಡಿನಿ. ನಾನು ಭಾರಿ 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 ಅದೀನಿ ನೋಡ್ರಿ. ಹೇ ಫ್ರೆಂಡ್ಸ್, ಇನ್ನೊಂದು ಮಾತು ಏನಂದ್ರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಏನೂ ಇಲ್ಲ, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೀನಿ. ಬಂದ್ಮೇಲೆ ಇವತ್ತು ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಸೊ ಹಾಗಾಗಿ ಆ ಹೊಟ್ಟೆ ಹಶು ಆಗಕತ್ತಿತ್ತು, ಊಟ ಮಾಡ್ಬೇಕಂತೇಳಿ ಬಂದ ತಕ್ಷಣ ಸ್ವಲ್ಪ ಪಲ್ಯನ ಬಿಸಿ ಮಾಡಕತ್ತೀನಿ. ಪಲ್ಯ ಜೊತೆಗೆ ಏನಾರ ಸ್ವಲ್ಪ ವೆರೈಟಿಯಾಗಿ ಮಾಡ್ಕೊಳ್ಳೋನು ಅಂತೇಳಿ ಗೀಸಿ ಬೇರೆ ಏನೂ ಇಲ್ಲ, ಆಮ್ಲೆಟ್ ಹಾಕೊಳ್ಳೋ ಪ್ರೋಗ್ರಾಮ್ ಇಟ್ಕೊಂಡಿನಿ ನೋಡ್ರಿ. ಹೆಂಗೈತೆ ನೋಡ್ರಿ, ಅಲ್ಲಿನೂ ದುಡ್ದು ಬಾ, ಮನೆಗೆ ಬಂದು ದುಡಿ. ಮೈ ಗಾಡ್, ಮನೆಗೆ ಬಂದ ತಕ್ಷಣ ಬಿಸಿ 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 ಏನಾರ ಸ್ನ್ಯಾಕ್ಸ್ ಮಾಡಿ ಗೇಸಿಂದ ಬಿಸಿ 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 ಚಹಾ ಜೊತೆಗೆ ಕೊಟ್ರ, ಕೊಡೋರು ಇದ್ದಿದ್ರೆ ಎಷ್ಟು ಬೆಸ್ಟ್ ಆಗ್ತಿತ್ತು. ಕನಸು ಮಾತ್ರ ಚಲೋ ಐತಿ, ಬಟ್ ಅದು ನನ್ಸು ಆಗಂಗೆ ಇಲ್ಲ. ಏನು ಮಾಡ್ಬೇಕು? ಆಮ್ಲೆಟ್ ಹಾಕೊಳಕ್ಕೆ ರೆಡಿ ಮಾಡಿ ಇಟ್ಟಿನಿ ಆಲ್ರೆಡಿ, ಎಲ್ಲ ಪೇಸ್ಟ್ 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 ಮಾಡಿ ಇಟ್ಟಿನಿ. ಹಂಚು ಸ್ವಲ್ಪ ಬಿಸಿ ಆಗಲಿ ಅಂತೇಳಿ. ನಾಳೆ ಸಂಡೇ, ನೋಡೋಣ ಏನಾಗ್ತದ. ನಾಳೆಯಿಂದ ಏನು ಪ್ಲಾನ್ ಐತಿ, ಆ ಬ್ರದರ್ ಜೊತೆ, ಒಬ್ರು ಬ್ರದರ್ ಜೊತೆ ವೀಡಿಯೋ ಮಾಡೋದೈತಿ, ಬಟ್ ನೋಡ್ಬೇಕಿನ್ನ ಕನ್ಫರ್ಮ್ ಇಲ್ಲ. ಅದು ಬಿಟ್ಟರೆ ಇನ್ನೇನಿರ್ತದೆ, ಮನೆಗೆ ಅಡ್ಗೆ ಮಾಡು, ಉಣು, ಜರ ರೆಸ್ಟ್ ಮಾಡು, ಇಲ್ಲ ಒಂದು ನಾಲ್ಕು ರೀಲ್ಸ್ ಮಾಡು, ಇಲ್ಲ ಯಾರಿಗಾರ ಭೇಟಿ ಆಗಕ್ಕೆ ಹೋಗು, ಇದನ್ನೇ ಇರುತ್ತೆ. ಇದು ಬಿಟ್ಟರೆ ಮತ್ತೆ ಏನೇನಾಗಿಲ್ಲ. ಸಂಡೇ ಬಂದರೆ ಯಾಕೆ ಬರ್ತದ ಅಂತ ಅನಿಸ್ತೈತಿ. ಫಸ್ಟ್ ಎಣ್ಣೆ ಸವರ್ತೀನಿ ಸ್ವಲ್ಪ. ಎಣ್ಣೆ ಸವರಿದ್ವಂದ್ರೆ ಗೊತ್ತಾಗ್ತದೆ ಹಂಚ್ ಕಾದಿದ್ದು ಕಾಯ್ಲಾರ್ದು, ಯಾಕಂದ್ರೆ ಬಿಸಿ ಬರ್ತೈತೆ. ಅದನ್ನು ಗೊತ್ತಾಗ್ಲಿಲ್ಲ ಅಂತಂದ್ರೆ ಸ್ವಲ್ಪ ಇದು ಹಾಕಿ ನೋಡ್ಬೇಕು ಸ್ಯಾಂಪಲ್. ಸೊ ಚುಯ್ ಅಂತ ಬಂತು ಅಂತಂದ್ರೆ ಹಾ ಕಾಯ್ದದ, ಹಂಚ್ ಕಾದದ ಅಂತೇಳಿ. ನನ್ಗೊಂದು ಕಮೆಂಟ್ ಮಾಡ್ರಿ ಎಲ್ಲರೂ, ನನ್ನ ಲ್ಯಾಂಗ್ವೇಜ್ ನಿಮ್ಗೆಲ್ಲ ಕರೆಕ್ಟಾಗಿ ಅರ್ಥ ಆಗಕತ್ತದ? ಅರ್ಥ ಆಗಕತ್ತಿಲ್ಲ ಅಂತಂದ್ರೆ ಮತ್ತೆ ನಾನು ಏನಾದ್ರು ಬೇರೆ ಟ್ರೈ ಮಾಡ್ತೀನಿ. ಓಕೆನಾ? ನಾನು ಪ್ಯೂರ್ ಉತ್ತರ ಕರ್ನಾಟಕ ಭಾಷೆ ಮಾತಾಡೋದ್ರಿಂದ ಕೆಲವೊಬ್ರಿಗೆ ಅರ್ಥ ಆಗ್ತದೋ ಆಗಲ್ಲೋ ಗೊತ್ತಿಲ್ಲ. ಸೊ ಹಂಗಾಗಿ ಅರ್ಥ ಆಗಿಲ್ಲ ಅಂತಂದ್ರೆ ನನಗೆ ಪ್ಲೀಸ್ ಕಮೆಂಟ್ ಮಾಡ್ರಿ. ಆಮ್ಲೆಟ್ ಹಾಕ್ಬಿಟ್ಟೆ, ಫುಲ್ ಆಗ್ಬಿಟ್ಟಿದೆ ಧೂಳು. ಎಣ್ಣೆ ಇನ್ನೊಂದು ಸ್ವಲ್ಪ ಸರಿ ಎಲ್ಲ ಹಾಕ್ಬೇಕು.
ನಾನು ಅದ್ರಾಗ ಖಾರ ಹಾಕಿಲ್ಲ. ಖಾರ ಮತ್ತು ಉಳ್ಳಾಗಡ್ಡೆ ಎಲ್ಲ ಕಟ್ ಮಾಡ್ತಾರಲ್ಲ, ಅದು ಮಾಡಿ ಹಾಕಿಲ್ಲ. ನನ್ಗೆ Egg ಬುರ್ಜಿ ಒಳಗೆ, ಸಾರಿ, egg ಆಮ್ಲೆಟ್ ಒಳಗೆ ಉಳ್ಳಾಗಡ್ಡಿ ಹಾಕು, ಅದು ಹಾಕು, ಇದು ಹಾಕು, ಅದು ಏನು ಇಷ್ಟ ಆಗಿಲ್ಲ. ಪ್ಲೇನ್ ಇರ್ಬೇಕಂದ್ರೆ ಇಷ್ಟ ಆಗ್ತದೆ. ಹಾಕಿದ್ಮೇಲೆ ಸ್ವಲ್ಪ ಮಸಾಲ ಮತ್ತು ಖಾರ ಹಾಕಿ ತೆಗೆದುಬಿಟ್ವಿ ಅಂದ್ರೆ ಅದ್ರ ಟೇಸ್ಟೇ ಬೇರೆ ಇರ್ತದೆ. ಆ ಥರ ತಿನ್ನಕ್ಕೆ ನನಗೆ ಇಷ್ಟ. ಸ್ವಲ್ಪ ಸ್ವಲ್ಪ ಮೇಲೆ ಮೇಲೆ ಉದುರಿಸ್ಬೇಕು. ಈ ಕೈ ಖಾರ ಹತ್ತೈತಿ. ಇದು ಏನಾದ್ರೂ ನೆನಪೋಗಿ ನಾ ಕಣ್ಣು ಉಜ್ಕೊಂಡೆ ಅಂತಂದ್ರೆ ಹೆಂಗಿರ್ತದೆ ಹೇಳ್ರಿ, ಭಾರಿ ಇರ್ತೈತಿ. ಚಾಕುವಿಂದ ದಂಡಿ ಎಲ್ಲ ಪೂರ ಇದು ಮಾಡ್ತೀನಿ. ಈಗ ಏನು ಮಾಡ್ತೀನಿ ಅಂದ್ರೆ, ಈಗ ಐತೆ ನೋಡ್ರಿ ಟ್ವಿಸ್ಟ್. ಏನು ಟ್ವಿಸ್ಟ್ ಅಪ್ಪ ಅಂತಂದ್ರೆ, ಇವೆಲ್ಲ ಸೈಡಿಗೆ ಹಿಂಗೆಲ್ಲ ಮಾಡ್ಕೊಂಡು ಇದನ್ನು ಹಿಂಗೆ ಹಾಕಿ ಆ ಹೆಂಗಾಯ್ತು? ರೊಟ್ಟಿ ರೊಟ್ಟಿ ತೆಗೆದ್ರೆ ಹಿಂಗೆ ಹಂಚಿನ ಮೇಲೆ ಬಾರ್ಲ ಹಾಕಿದಂಗೆ ಆಯ್ತಿಲ್ಲ? ಓ ಮೈ ಗಾಡ್, ಹಿಂಗೆಲ್ಲ ಸರ್ಕಸ್ ಮಾಡ್ತೀನಿ ನೋಡ್ರಿ. ಯಾಕಂತಂದ್ರೆ ಅದು ಏನಂತಾರಪ್ಪ ಅದಕ್ಕೆ, ಕಡ್ಚಿಗಿ ಅಂತಾರೆ ನೋಡ್ರಿ. ಅದು ಕಡ್ಚಿಗಿ ನನ್ನ ಬಲ್ಲಿ ಇಲ್ಲ. ಆ ರೈಸ್ದೈತಿ, ಈ ಟೈಪ್ ಐತಿ. ಈ ಟೈಪ್ ಇದ್ರ ಅದು ತೆಗಿಯಕ್ಕೆ ಕಷ್ಟ ಆಗ್ತೈತಿ. ಸೊ ಅದು ಸಾಪ್ ಇರ್ತೈತಿ ನೋಡ್ರಿ, ಅಂಥದ್ದಿದ್ರೆ ತೆಗಿಲಕ್ಕೆ ಈಸಿ ಆಗ್ತೈತಿ. ನನ್ನ ಬಲ್ಲಿ ಅದನ್ನು ಐತಿ. ಇವೆಲ್ಲ ಗಂಟು ಕಟ್ಟಿ ಇಟ್ಟುಬಿಟ್ಟಿನಿ. ಯಾವ್ದ್ಯಾವ್ದು ನಾನು ಕರೆಕ್ಟಾಗಿ ಯೂಸ್ ಮಾಡಂಗಿಲ್ಲ ಅದನ್ನು, ಸುಮ್ಮನೆ ಇಲ್ಲಿ ಇಡಕ್ಕೆ ಜಾಗ ಇಲ್ಲ ಅಂತ ಹೇಳಿ ಗೇಸಿಂದ. ಇಷ್ಟು ಕಷ್ಟಪಟ್ಟು ಹಾಕಿನಿ, ಬಟ್ ಇದು ಕೆಡಬಾರ್ದಷ್ಟೇ. ಓಕೆ, ಫೈನಲ್ ಆಗಿ ಆಮ್ಲೆಟ್ ಆಯಿತು.